ಊರು?
ಗೊಡ್ರಳ್ಳಿ, ಕೊರಟಗೆರೆ ತಾಲೂಕು, ಹೊಳವನಹಳ್ಳಿ ಹೋಬಳಿ.
ತಾಲೂಕು? ಹೌದಾ? ನಿಮ್ ಪ್ರಕಾರ ಸಂತೆ ಅಂದ್ರೆ ಏನು?
ಸಂತೆ ಅಂತಂದ್ರೆ ಇವಾಗ ಮರಿ ಸಂತೆನೂ ಕಲಿತೈತೆ, ದನಿನ್ ಸಂತೆನೂ ಕಲಿತೈತೆ. ಇವಾಗ ಕಳಕಟಂ ಸಂತೆ ಕಲಿಯಲ್ವರ, ಚೋಳೂರ್ ಸಂತೆ ಕಲಿಯಲ್ವರ, ಆ ತರ ಸಂತೆ ಅಂತಂದ್ರೆ ಜನ ಸಂತೆನೇ ಬೇರೆ. ಜಾತ್ರೆ ಊರಲ್ಲಿ ಮಾರಿಯಮ್ಮನ ಅದು ಇದ್ ಮಾಡಿದಾಗ ಅದೊಂದು ತರ ಜಾತ್ರೆ, ಅದು ಜಾತ್ರೆ ಜಾತ್ರೆ ಅಂದ್ರೆ.
ಅದ್ ಜಾತ್ರೆ. ಹಾ ಹಾ
ಇದು ಸಂತೆ ಅಂದ್ಮೇಲೆ ಮರಿ ಸಂತೆ ಅಂದ್ಮೇಲೆ ಇದು ಫೇಮಸ್ ಆಗೈತೆ.
ಹ್ಮ್ ಹಾ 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 ಹಾ
ಯಾವ್ದು akkirampura ಸಂತೆ ಅಂತ. ಆ ಕಡೆಯವ್ರಿಗೆ ಇವಾಗ ಚಿತ್ರದುರ್ಗ ಅವೆಲ್ಲ ಅವ್ರವ್ರಿಗೆ ಆ ಕಡೆ ಫೇಮಸ್.
ಹಾ ಹಾ.
ಒಟ್ಟಿನೊಳಗೆ ಎಂಟೈರ್ ಕರ್ನಾಟಕದಾಗೆ ನಂಬರ್ 1 ಇದು.
ಸಂತೆಯಿಂದ ಏನೇನ್ ಕಲಿಬೋದು?
ಸಂತೆಯಿಂದ ಒಂದು ಬುದ್ಧಿ ಕಲಿಬೋದು, ಒಂದು ವ್ಯವಹಾರ ಕಲಿಬೋದು, ಅವನ ಅನಕ್ಷರಸ್ಥ ಆಗ್ಲಿ
ಅಕ್ಷರಸ್ಥ ಆಗ್ಲಿ, ಹಾ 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 ಹಾ
ಅದು ಕಲಿಬೋದು. ಜನಕ್ಕೆ ಬಿದ್ರೆ, ಒಬ್ಬಂಟಿಗೆ ಇದ್ರೆ ಏನು ಬರಲ್ಲ.
ಹಾ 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 ಹಾ
ಒಬ್ನಿಂದ ಮಾತ್ರ ಇದು, ಜನದಾಗ ಬಿದ್ರೆ ಮಾತ್ರ.
ಹಾ
ಇದಂಗೆ ಹೇಳಲ್ವಾ, ಗುಂಪ್ನಾಗ ಬಿದ್ರೆ ಹಾವು ಸಾಯಲ್ಲ ಅಂತ.
ಹಾ ಹಾ ಹೌದೌದು ಹೌದು ಹೌದೌದು ಹೌದೌದೌದು.
ಏ ಒಬ್ನ ಬಿಡ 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 ಆಮೇಲೆ ನೋಡೋಣ ಅಂತಂತಾರೆ. ಆ ರೀತಿ ಗುಂಪೆ ತಂಪು, ಜನಗಳು ಬರ್ಬೇಕು,
ಹ, ಹ. ಅಂದ್ರೆ ಜನಗಳು ಬರ್ಬೇಕು, ಸಾರಿ, ಅಂದ್ರೆ ಸಂತೆಗ್ ಬರ್ಬೇಕು, ಜನಗಳ ಜೊತೆ ಮಾತಾಡ್ಬೇಕು
ಮಾತಾಡುವ. ಅದು ಬೆರ್ತ್ಕೊಂಡ್ರೆ ಮಾತ್ರ ಒಂದು ಮುಂದೆ ಆಲೋಚನೆ ಇದ್ ಮಾಡಕ್ಕೂ, ಒಂದು ಜನ ನಾಲೆಡ್ಜ್ ಬೆಳೆಯಕ್ಕೂನು ಲೋಕ ರೂಢಿ ಪ್ರಕಾರವಾಗಿ ಇದ್ ಮಾಡ್ಬೇಕು.
ಅಲ್ವಾ? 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 ನೋಡಿ, ನಾನು ಸಂತೆ ಅಂದ್ರೆ ನಾನು ಹಿಂಗೆ ಹೇಳ್ತೀನಿ, ಸಂತೆ ಅಂದ್ರೆ ಕೇವಲ ಲಾಭ ನಷ್ಟ ಅಲ್ಲ.
ಹಾ, ಅಲ್ಲ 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 ಅಲ್ಲ,
ಸಂತೆ ಅಂದ್ರೆ ಒಂದು ಕೂಡು ಕುಟುಂಬ. ಸಂತೆ ಅಂದ್ರೆ ಒಂದು ಜೇನುಗೂಡು.
ಹೌದೌದು,
ಲಾಭ ನಷ್ಟ ಅನ್ನೋದು ಅಣ್ಣ ತಮ್ಮ ಇದ್ದಂಗೆ, ಸುಖ ದುಃಖ ಅಣ್ಣ ತಮ್ಮ ಇದ್ದಂಗೆ.
ಅಣ್ಣ ತಮ್ಮ ಇದ್ದಂಗೆ. ಹಾ,
ನಾವ್ ಹೆಂಗೆ ಸುಖ ದುಃಖನ ಲಾಭ ನಷ್ಟನ ಸರಿಸಮನಾಗಿ ನೋಡ್ಬೇಕು.
ಇದು ಹೆಂಗೆ ಅಂದ್ರೆ
ಆಮೇಲೆ ಕೇಳಿ ಕೇಳಿ, ಸಂತೆಲಿ ಪ್ರೀತಿ ಸಿಗುತ್ತೆ, ವಿಶ್ವಾಸ ಸಿಗುತ್ತೆ, ಸ್ನೇಹ ಸಿಗುತ್ತೆ, ಸೌಹಾರ್ದ ಸಿಗುತ್ತೆ, ಆರೋಗ್ಯವನ್ನ ವೃದ್ಧಿ ಮಾಡುವಂತ ಮಾತುಗಳು ಸಿಗ್ತವೆ.
ಮಾತುಗಳು ಸಿಗ್ತವೆ,
ಆಮೇಲೆ ಬದುಕನ್ನ ಹೆಂಗ್ ಕಟ್ಕೋಬೇಕು ಅಂತ ಸಂತೆ ಹೆಂಗಂತ ಸಂತೆ ತೋರಿಸುತ್ತೆ.
ಹೆಂಗ್ ರೂಢಿಸ್ಕೋಬೇಕು ಅನ್ನೋದು ಗೊತ್ತಾಗುತ್ತೆ.
ಇಲ್ಲಿ ಓದಿರೋರು ಬೇರೆ, ಓದಿಲ್ದಿರೋರೇ ಬೇರೆ ಅಲ್ವಾ?
ಹೇಳಿದ್ರಾ
ಓದು ಪಕ್ಕಕ್ಕಿಡ್ಬೇಕು.
ಅದ್ ಬಿಡ್ಬೇಕು, ಅದು
ಓದಿಗೂ ಶಿಕ್ಷಣಕ್ಕೂ ಕೆಲಸಕ್ಕೂ ಅನ್ನಕ್ಕೂ ಸಂಬಂಧ ಇಲ್ಲ ಅಲ್ವಾ?
ಸಂಬಂಧ ಇಲ್ಲ, ಸಂಬಂಧ ಇಲ್ಲ.
ಹಂಗಾಗಿ ಸಂತೆಗೆ ಬರ್ಬೇಕು, ಸಂತೆಯ ಜನರ ಜೊತೆ ಮಾತಾಡಬೇಕು, ಜ್ಞಾನ ಪಡಿಬೇಕು ಅಲ್ವಾ?
ಬೆರ್ತ್ಕೊಂಡ್ರೆ ಮಾತ್ರ ಅದು.
ಹಂಗಾಗಿ
ಈಗ ನಾವು ನಾಡು ಉಳಿಸಿ ಕಾಡು ಬೆಳೆಸಿ ಅನ್ನಂಗೆ ಅದು ಅಕ್ಷರದ್ದು ಅದು ಬೇರೆ ಆಗೋಯ್ತು.
ಖಂಡಿತ ಬೇರೆ ಆಗುತ್ತೆ. ಹೌದು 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 ಹೇಳಿ ಸರ್.
ಇದು ದೊಂಬಿ, ಗುಂಪೆ ತಂಪು.
ದೊಂಬಿ ಆದ್ರೂ ಕೆಲವು ಜನ ಓದಿರ್ತಾರೆ ಇಲ್ಲಿ, ಸುಮಾರು ಜನ ಓದಿರ್ತಾರೆ.
ಓದಿರ್ತಾರೆ, ನಾನು ಅದಕ್ಕೆ ನಿಂತಂತಲ್ಲ, ಯಾರು ಅನಕ್ಷರಸ್ಥರಾಗ್ಬೇಡ ಅಂತ ನಾವ್ ಹೇಳಲ್ಲ.
ಅಲ್ವಾ?
ಅಕ್ಷರಸ್ಥರು ಇರ್ಬೇಕು ಅಂದ್ರೆ ಇಡೀ ನಾನಾ ತರ ಜನ ಬರುತ್ತೆ ಇಲ್ಲಿ.
ಬರುತ್ತೆ ಬರುತ್ತೆ ಬರುತ್ತೆ.
ನಿಂದೇನು ಅನ್ನೋದು ನನಗ್ ಗೊತ್ತಾಗುತ್ತೆ.
ಅದೇ
ನಾನು ಬಟ್ ಇನ್ನೊಂದು, ನಾನು ಇನ್ನೊಂದು ಯಾವರ್ಕ್ ಹೋದಾಗ ಏ ರಾಂಪುರ ಸಂತೆಗ್ ನೋಡಿದ್ವಿ ಅಂತ ಒಂದು ನೋಟೆಡ್ ಮನುಷ್ಯ ಈ ತರ ಹಿಂಗಿದ್ಯಾ ಅಂತ.
ಅದೇ ಅದೇ ಅದೇ. ಅಂದ್ರೆ ಸಂತೆ ಅಂದ್ರೆ ಕೂಡು ಕುಟುಂಬ ಇದ್ದಂಗೆ.
ಕೂಡು ಕುಟುಂಬ.
ಕುಟುಂಬದಲ್ಲಿ ಎಲ್ಲರೂ ಹೆಂಗಿರ್ತಾರೋ ಸಂತೆ ಅದು.
ಹೌದು
ಸಂತೆ ಅಂದ್ರೆ ಒಂದು ನಿರ್ದಿಷ್ಟ ಜಾಗದಲ್ಲಿ ಸಂತೆ ಆಗುತ್ತೆ.
ಹೌದೌದು,
ಯಾರೋ ಪುಣ್ಯಾತ್ಮರು ಒಂದು ದೂರದ ದೃಷ್ಟಿಯಿಂದ ಏನ್ ಮಾಡಿದ್ರು, ಬಂದ್ರಪ್ಪ ವಾರಕ್ಕೊಂದ್ಸಲಿ ನಿಮ್ಮ ಕಷ್ಟ ಸುಖ ಹಂಚ್ಕೊಳ್ರಿ ಅಂತ ಯಾರೋ ಪುಣ್ಯಾತ್ಮರು ಮಾಡೋಗಿದ್ರು ಅಲ್ವಾ?
ಹೌದು, ಮಾಡುವಾಗವ್ರೆ. ಹೌದೌದು ಹೌದು
ನಾವು ಇಲ್ಲಿ ಸೇರ್ತೀವಿ. ಈಗ ನೀವು ಬರೋದು, ನಾನ್ ಬರೋದು, ಅವ್ರು ಬರೋದು ಸುಮ್ಮನೆ ಅಲ್ಲ.
ಹೌದು, ಮಹಿಮೆ ಹಂಗಿರುತ್ತೆ.
ಈ ಜಾಗದ ಮಹಿಮೆ ಹೆಂಗಿರುತ್ತೆ ಯಾವ್ದು ಅಲ್ವಾ?
ವಾರಕ್ಕೊಂದ್ಸರಿ.
ಅವರು ಪುಣ್ಯಾತ್ಮರು ಮಾಡೋಗಿರ್ತಾರೆ ಅವ್ರು ಅಲ್ವಾ?
ಹೌದು, ಇದು ಹೆಂಗೆ ಅಂದ್ರೆ ವರ್ಷ ಎಲ್ಲ ಓದಿ 3 ಗಂಟೆಗೆ ನಾವು ಎಕ್ಸಾಮ್ ಬರೀತೀವಲ್ಲ, ಪರೀಕ್ಷೆ ಬರೀತೀವಲ್ಲ, ಹಂಗಿದು.
ಹ್ಮ್. ಅಲ್ವಾ?
ಒಂದು ವಾರ ಹಳ್ಳಿ ತಿರುಗ್ತೀವಿ, ಎಲ್ಲ ಇದ್ ಮಾಡ್ತೀವಿ, ಲಾಭ ನಷ್ಟ ಇಲ್ಲಿ ಗೊತ್ತಾಗುತ್ತೆ.
ಅಲ್ವಾ? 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 ವಾರದ ಸಂತೆ ಕೂಡ ಇದು.
ಹೌದು.
ಅಲ್ವಾ? Akkirampura ಅಂದ್ರೆ ಒಂದ್ ವಾರ ಕಣಪ್ಪ, ನಾವ್ ಏನೇನ್ ಮಾಡ್ಕೋಬೇಕು, ಒಂದ್ ವಾರಕ್ಕೆ ಏನೇನ್ ಸಾಮಾನು ಬೇಕು, ನಾವು ವಾರಕ್ಕೆ ನಾವು ದುಡ್ಕೋಬೇಕು ಅಂತಾನೆ ಬರ್ತಾರೆ.
ಹೌದು, ನಂಬರ್ 1 ಕೋಟಿಗಟ್ಟಲೆ ವ್ಯವಹಾರ ಇಲ್ಲಿ.
ಅದೇ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹೌದು,
ಆಗ್ಲಿ ಸರ್, ಒಳ್ಳೇದಾಗ್ಲಿ.
ಆಯ್ತು ಸ್ವಾಮಿ.
ಒಳ್ಳೆ ಮಾತುಗಳನ್ನ ಆಡಿರಿ. ಆಮೇಲೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು, 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಶುಭ.
ಕನ್ನಡ ಬೆಳೆಸ್ಬೇಕು, ಉಳಿಸಬೇಕು.
ನಾವು ಮುಂದೆಲ್ಲ ಕೋರ್ಬಿಡ್ತೀವಿ ಕನಕ ಜಯಂತಿ ಶುಭಾಶಯಗಳು ಅಂತ.
ಆಯ್ತು ಆಯ್ತು, ಆಗ್ಲಿ, ಒಳ್ಳೇದಾಗ್ಲಿ. 70ನೇ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಆಗ್ಲಿ ಸರ್, ಒಳ್ಳೇದಾಗ್ಲಿ.
ಒಳ್ಳೆ ಸ್ವಾಮಿ.
14.5 ಕಟ್ಟಿದ್ದೀವಿ.
14.5.
ಮರಿ ಕುರಿ ಎಲ್ಲ.
ಮರಿ ಕುರಿ ಎಲ್ಲ ಎರಡು ಇದೆ ಅಲ್ವಾ? ಏನೊಂದು ವರ್ಷದ ಮರಿನ ಇವೆಲ್ಲ?
ಹ್ಞೂ, ಎಲ್ಲ ಒಂದು ವರ್ಷ 2 ವರ್ಷ.
ನೋಡ್ರ, ಏನ್ ಬೆಲೆ ಕಟ್ಟಿದ್ದೀರಾ? 12.5. ಎಲ್ಲ ಟಗರು.
ಕುಡಿತೀಯಾ? ಇದೇ ಬಿಟ್ಬಿಡ್ವಾ, ಇಟ್ಕೊಡ. ನಾವು ವಾತಾವ ಯಾತವೆ ನಮ್ಮ ನಾಲ್ಕೇನೋ ವಾತಾವ.
ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಯಾವ್ದಕ್ಕೆ?
ಒಂದಕ್ಕೆ
ಒಂದಕ್ಕೆ 9,000ದಂಗೆ.
9,000. ಎಲ್ಲ ವಾತ್ಗಳ.
ಹ್ಞೂ.
ನಿಧಾನ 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 ನಿಧಾನಕ್ಕೆ ಬಾ. ಏನ್ ಓದ್ತಾ ಇದೀಯಾ? 9ನೇ ಕ್ಲಾಸ್. ಓದಾದ್ಮೇಲೆ ಏನಾಗ್ಬೇಕು ಅಂತಿದ್ಯಾ? ಪೊಲೀಸು. ಅಚ್ಚಾ, ಪೊಲೀಸ್ ಆಗ್ತೇನೆ.
ಮುಂದಿನ ವರ್ಷ SLC. ನೋಡ್ರೆ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
13,000, 14,000.
13,000, 14,000.
ಹಾ.
ಎಲ್ಲ ಟಗರು ಮರಿನಾ ಹೆಂಗೆ ಇವು?
ಮರಿ ಕುರಿ, ಕುರಿ ಆಳ್ಕಮ್ಮ ಕುರಿ.
ಹೌದಾ? ಹಾ ಹಾ ಹಾ.
ಹಾ.
ಒಳ್ಳೆ ನಾಟಿ ಕಂಡೆ ಕಾಣ್ತಾವ್ರಿ.
ಹ್ಞೂ, ನಾಟಿ ಕುರಿಯಾ.
ಅಲ್ವಾ? ಚೆನ್ನಾಗಿದಾವ್ರಿ.
14,000, 15,000.
ಸರಿ, ಯಾರ ಹೋಲ್ಸೇಲ್ ಆಗಿ ಪರ್ಚೇಸ್ ಮಾಡ್ಬೋದು ಹೆಂಗಿದೆ?
ಹಾ.
ಅಲ್ವಾ?
ಮರಿ ಕುರಿ ಇದ್ರೆ 16,000.
ಹ್ಮ್ ಹ್ಮ್. ಅಲ್ವಾ?
ಹಾ.
ಚೆನ್ನಾಗಿದಾವೆ. ಮರಿ ಕುರಿ 16,000. ಮರಿ ಕುರಿ 16,000ನಾ?
ಹಾ, 15, 16.
ಅದ ಆವ್ರೇಜ್.
ಅವರೇಜು.
ಚೆನ್ನಾಗಿದಾವ್ರಿ.
ಹಾ.
ಫೈನ್.
ನಾಟಿ ಕುರಿ.
ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಗಿತ್ತು.
ಹಾ, ಆಗಿದ್ದು ಹಾಗೆ ಅವಾಗಿಂದ.
ಆಗಿದಾವ? ಓ, ಪರವಾಗಿಲ್ಲ ರೀ, ಪರವಾಗಿಲ್ಲ.
ಅವೇ ನೋಡಿ, ಎಲ್ಲ ಸೈಡ್ ಕಟ್ಟಂಗೆ ಅನಿಸ್ತು.
ಎಷ್ಟು ತಗೊಂಡ್ಬಂದಿದ್ದೀರಿ?
ಎಷ್ಟು ಒಂದು ಎಷ್ಟು ತಂದಿದ್ದು? 38 ತಂದಿದ್ರಂತೆ.
38. ಪರವಾಗಿಲ್ಲ. ಒಂದ್ 20 ಹೋಗಿದಾವ?
ಹಾ.
ಪರವಾಗಿಲ್ಲ, ಚೆನ್ನಾಗಿದಾವ್ರಿ.
ಹಾ, ನಿಂತ್ಕೋ, ವಿಡಿಯೋ ಬರ್ತೀನಿ ನೀಟಾಗಿ ಹೊಲಿಪಟ್ಟೆ.
ಓದ್ದ ಅವನು ಪೊಲೀಸ್ ಆಗ್ತಾನಂತ, ಅವನು ಪೊಲೀಸ್ ಆಗ್ತಾನಂತೆ.
ಹಾ. ಹಾ.
ಹೇಳ್ದ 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 ಹೇಳ್ದ, 9ನೇ ಕ್ಲಾಸ್ ಓದ್ತಾ ಇದ್ದೀನಿ, ಪೊಲೀಸ್ ಆಗ್ತೀನಿ ಅಂತ.
ಹಾ.
ಆಗಪ್ಪ ನೀನು. ಸಂತೆಗೆ ಬಂದವನಲ್ಲ, agrianimals ಅಂತ, agrianimals ಅಂತ ನೋಡ್ರಿ.
ಯಾವ ಚಾನಲ್? ಹಾ.
ಸಂತೆಗೆ ಬಂದವನಲ್ಲ ಅದೇಳಿ. ನೀವು ಆಗಿನ ಕಾಲದಲ್ಲಿ ಎಲ್ಲಿ ಬಂದಿದ್ರಿ ನೀವು?
ಇಲ್ಲ, ಬಂದಿಲ್ಲ.
ಮತ್ತೆ ಮಕ್ಕಳನ್ನ ಕರ್ಕೊಂಡ್ಬಂದು ತೋರಿಸ್ಬೇಕು, ಸಂತೆ ಅಂದ್ರೆ ಹೆಂಗೆ, ವ್ಯಾಪಾರ ಅಂದ್ರೆ ಹೆಂಗೆ, ವ್ಯವಹಾರ ಬದುಕು ಹೆಂಗಿರುತ್ತೆ ತೋರಿಸ್ಬೇಕು.
ವ್ಯವಹಾರ. ವಿಡಿಯೋ ಮಾಡಿರಾ?
ಹಾ, ಮಾಡ್ತೀನಿ, ಮಾಡ್ತಾ ಇದೀನಿ. ಹಾ, ಆಯ್ತು ಕಣೆ, ಆಯ್ತು, ಬಾ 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 ಬಾ. ಸರ್, ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ಸರ್,
ಬೆಲೆ ಒಂದಕ್ಕೆ ರೇಟು?
7,800 ಹೇಳ್ತಾ ಇದ್ದೀನಿ ಸರ್.
7,800.
ಹಾಂ, ಎಷ್ಟು ಬೇಕು ಸರ್?
ಇಲ್ಲ, ನಾವು ಯೂಟ್ಯೂಬರ್ ಹೇಳಿ.
ಯೂಟ್ಯೂಬರಾ ಸರ್? ನಾ 5,000, 7,800 ಹೇಳ್ತಾ ಇದ್ದೀನಿ.
7,800. ವ್ಯಾಪಾರಕ್ಕೆ ಬಂದಾಗ ಫೈನಲ್ ರೇಟ್ ಆಗುತ್ತೆ.
ಹಾಂ, ಫೈನಲ್ ಆಗುತ್ತೆ.
ವ್ಯಾಪಾರಕ್ಕೆ ಬಂದಾಗ ಚೆನ್ನಾಗಿದಾವ್ರಿ. ಒಂದು 6 ತಿಂಗಳ ಮೇಲೆ ನೀವು?
ಇಲ್ಲ, 4 ತಿಂಗಳು ಮರಿ ಸರ್.
4 ತಿಂಗಳು ಮರಿ ಚೆನ್ನಾಗಿದಾವ್ರಿ. ಫೈನ್.
ಯಾವ ಯೂಟ್ಯೂಬ್ ಸರ್?
ಅದು agrianimals ಅಂತ.
Agri animal.
ನೋಡಿ ಅಗ್ರಿ ನೋಡಿ, agrianimals ಮೊಬೈಲ್ ತಗೊಂಡ್ ನೋಡು, ಹೊಡಿ ಹೊಡಿ agrianimals ಅಂತ ಹಾಕ್ಕೊಡ್ತೀನಿ.
ವಾರ ವಾರ ಬರ್ಬೇಕಾ ನೀವು?
ಹೋದವರ ಬಂದಿಲ್ಲ. ನೋಡ್ರೆ, ಚೆನ್ನಾಗಿದ್ದೀರಾ?
ಹ್ಞೂ ಹ್ಞೂ.
ತಿಂಡಿ ಮಾಡಿರ ಇಲ್ಲ?
ಹಾಂ.
ತಿಂಡಿ ಮಾಡಿರ ಇಲ್ಲ?
ಹ್ಞೂ ಹ್ಞೂ, ಆಯಿತು ತಿಂಡಿ.
ಆಮೇಲೆ ಏನ್ ಬೆಲೆ ಕಟ್ಟಿದಿರ ಒಂದಕ್ಕೆ?
ಇವಕ್ಕ 10.5 ಹಂಗೆ.
ಹಾ. 10.5. ಎಲ್ಲ ಟಗರು ಅಲ್ವಾ?
ಹ್ಞೂ, ಎಲ್ಲ ತಗೊಂಡು ಮರಿ.
ಚೆನ್ನಾಗಿದಾವ್ರಿ. ಬಾಯ್. ಅವು ನಿಮ್ಮವನಾ?
ಹ್ಞೂ, ಅವು ಇವು ನಮ್ಮವೆ.
ಅವು 10.5ನಾ?
ಇಲ್ಲ, ಅವು 12,000.
12,000. ಚೆನ್ನಾಗಿದಾವೆ, ಚೆನ್ನಾಗಿದಾವೆ. ಸಂತೆ ಕಡಿಮೆ ಆದಾಗಲೇ ವ್ಯಾಪಾರ ಆಗುತ್ತೆ.
ಹ್ಞೂ ಹ್ಞೂ.
ಸಂತೆ ಜಾಸ್ತಿ ಜನ ಇದ್ರೆ ವ್ಯಾಪಾರ ಆಗಲ್ಲ.
ಆಗಲ್ಲ ಆಗಲ್ಲ.
ಅಲ್ವಾ?
ಹೌದೌದು.
ನಿಮ್ಗೂ ಅನುಭವ ಆಗಿದೆ ಅಲ್ವಾ?
ಹ್ಞೂ.
ಜಾಸ್ತಿ ಆಗ್ಬಿಟ್ರೆ ಹಂಗೆ ಆಗೋದು ಹಣ. ಜಾಸ್ತಿ ಆಗ್ಬಿಟ್ರೆ ಹಂಗೆ ಆಗೋದು. ಜಾಸ್ತಿ ಆಗ್ಬಿಟ್ರೆ ಹಂಗೆ ಆಗೋದಪ್ಪಾಜಿ.
ಅಳಲೇ ಮ್ಯಾಗನೆ ಅವ ಆಯ್ತಾ?
ಎಲ್ಲಿ ಅವ?
ಬಾದಪ್ಪ. 300 ರೂಪಾಯಿ.
ಏನ್ ನಾನು ಒಂದ್ ದಿನನೂ ಹಾಕ್ಲಿಲ್ಲ ನೀನು, 10 ವರ್ಷದಿಂದ ಬರ್ತಾನೆ ಇದ್ದಿ.
ಮೊಬೈಲ್ ಕೂಡ ಹಾಕ್ಬಿಡ್ತೀನಿ.
ಎಲ್ ಸ್ವಾಮಿ, ಒಂದಿನ ಬೋರ್ಡ್ದಾಗ ಈ ಟಿವಿ ಬರಲ್ಲ ನಾನು.
ಮೊಬೈಲ್ ಕೊಟ್ಟು ಕೊಡ್ತೀನಪ್ಪ.
ಮೊಬೈಲು ಮೊಬೈಲ್ ಐತೆ, ಅಲ್ಲೇ ಹೋಗ್ಯವನೆ.
ಮೊಬೈಲ್ ಇದೆಯಾ? ಕರ್ಸಿ ಕರ್ಸಿ. ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ ಈ ಸಲ?
ಇವು 15,800 ಹೇಳ್ತೀವಿ.
15,800.
ಇವು 9.5 ಹೇಳ್ತೀವಿ.
9.5. ಎಲ್ಲ ಟಗರು ಮರಿನಾ ಹಿಂಗೆ ಕುರಿ ಸರಿದಾವ ಹಿಂಗೆ?
ಟಗರ್ ಮರಿ.
ಹೌದಾ? 15,800. ಅದು 900?
9.5.
9.5. ಚೆನ್ನಾಗಿದೆ ಮರಿ.